ಈ ಭೂಮಿ, ಇಲ್ಲಿರುವ ಜೀವಜಂತುಗಳು, ನಾವು ಎಲ್ಲ ಹೇಗೆ ಉತ್ಪತ್ತಿಯಾದೆವು, ಈ ಸೃಷ್ಟಿಯ ವಿಕಾಸ ಉತ್ಪತ್ತಿ ಹೇಗೆ ಆಯಿತು ಎನ್ನುವ ಪ್ರಶ್ನೆಗೆ ಸೈನ್ಸ್ ಏನು ಹೇಳ್ತದೆ, ಇದೆಲ್ಲ ಮೂಲತಃ ಒಂದು ವೈಬ್ರೇಷನ್ನಿಂದ ಉತ್ಪತ್ತಿಯಾದದ್ದು. ವೈಬ್ರೇಷನ್ನಿಂದ ಎನರ್ಜಿ, ಎನರ್ಜಿಯಿಂದ ಮ್ಯಾಟರ್ ಉತ್ಪತ್ತಿಯಾಗಿ ಎಲ್ಲ ಸೃಷ್ಟಿ ವಿಕಾಸ ಆಯಿತು. ವಿಜ್ಞಾನದಲ್ಲಿ ಅದಕ್ಕೆ ಬಿಗ್ ಬ್ಯಾಂಗ್ ಥಿಯರಿ ಅಂತ ಹೇಳ್ತಾರೆ. ಅದೇ ವಿಜ್ಞಾನ ಮುಂದುವರಿದು ಈಗ ಕ್ವಾಂಟಮ್ ಫಿಸಿಕ್ಸಲ್ಲಿ ಏನು ಹೇಳ್ತಾರೆ, ಎಲ್ಲ ವಸ್ತುಗಳು ಯಾವುದು ಕೂಡ ಇಲ್ಲಿ ಸಾಲಿಡ್ ಅಥವಾ ಘನ ವಸ್ತುಗಳಂತ ಯಾವುದು ಕೂಡ ಇಲ್ಲ, ಎಲ್ಲ ಇರುವುದು ಎನರ್ಜಿ ಮಾತ್ರ. ಬಟ್ ನಾವು ಅಬ್ಸರ್ವ್ ಮಾಡುವಾಗ, ಯಾವುದಾದ್ರೂ ಅಬ್ಸರ್ವ್ ಅಬ್ಸರ್ವರ್ ಇರುವಾಗ ಅದು ನಮಗೆ ಸಾಲಿಡ್ ಥರ ಕಾಣ್ತದೆ. ಇಲ್ಲಿರುವ ಯಾವುದೇ ವಸ್ತಾಗಲಿ ಅದನ್ನು ವಿಭಜಿಸ್ತಾ ವಿಭಜಿಸ್ತಾ ಹೋದರೆ ಕೊನೆಗೆ ಸಿಗುವುದು ಏನದರಲ್ಲಿ ಅದರ ಅಣುಗಳು ಸಿಗ್ತವೆ. ಅಣುಗಳ ಒಳಗೆ ಹೋದರೆ ಎಲೆಕ್ಟ್ರಾನ್ಸ್, ಪ್ರೋಟಾನ್ಸ್, ನ್ಯೂಟ್ರಾನ್ಸ್ ಸಿಗ್ತದೆ. ಅದರೊಳಗೆ ಹೋದರೆ ಲಾಸ್ಟಿಗೆ ಕೊನೆಗೆ ಸಿಗುವುದೇನು? ಖಾಲಿ ಎನರ್ಜಿ ಅಲ್ವಾ? ಭಾರತೀಯ ಗ್ರಂಥಗಳಲ್ಲಿ ಅದನ್ನೇ ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ, ಹೇ ದೇವಿ ನೀನು ಎಲ್ಲದರ ಒಳಗೆ ಶಕ್ತಿ ರೂಪದಲ್ಲಿ ಅಂದರೆ ಎನರ್ಜಿ ರೂಪದಲ್ಲಿ ಇದ್ದೀಯ. ಅದಕ್ಕೆ ದೇವಿಗೆ ಹೇಳುವುದು ಆದಿಶಕ್ತಿ. ಆದಿಶಕ್ತಿ ಅಂತ ಹೇಳಿದರೆ ಎಲ್ಲರ ಮೂಲ ಎನರ್ಜಿ. ಅದನ್ನೇ ಅಧ್ಯಾತ್ಮದಲ್ಲಿ ಓಮಿತ್ಯೇ ತದಕ್ಷರಂ ಇದಂ ಸರ್ವಂ, ಇದೆಲ್ಲವೂ ಓಂಕಾರ ಎನ್ನುವ ಒಂದು ವೈಬ್ರೇಷನಿಂದ, ಒಂದು ಶಬ್ದದಿಂದ ಈ ಸೃಷ್ಟಿಯೆಲ್ಲ ಉತ್ಪತ್ತಿಯಾಯಿತು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಗೆ ಸಮುದ್ರದಲ್ಲಿ ಅಲೆಗಳು ಬೇರೆ ಬೇರೆ ರೀತಿ ಕಾಣ್ತಾ ಇರ್ತವ, ಆದರೆ ಅದರ ಮೂಲದಲ್ಲಿರುವ ಸಮುದ್ರ ಒಂದೇ ರೀತಿ, ಒಂದೇ ಹೇಗೆಯ, ಅದೇ ರೀತಿ ಏಕಮೇವ ದ್ವಿತೀಯಂ, ಎಲ್ಲ ಇರುವುದು ಒಂದು ಮಾತ್ರ, ಎರಡೇ ಎನ್ನುವುದು ಯಾವುದು ಕೂಡ ಇಲ್ಲ. ಇಲ್ಲಿ ಶ್ರೀಕೃಷ್ಣ ಅರ್ಜುನನ ಹತ್ರ ಹೇಳ್ತಾನೆ, ಪಾರ್ಥ ಮತ್ತ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಈ ಎಲ್ಲ ಏನೆಲ್ಲ ನಿನಗೆ ಕಾಣ್ತಾ ಇದೆ, ಇದು ಯಾವುದು ಕೂಡ ಬೇರೆ ಅಲ್ಲ, ಎಲ್ಲ ಒಂದು ದಾರದಲ್ಲಿ ಹೇಗೆ ಮಣಿಯನ್ನು ಪೋಣಿಸಿದ್ದಾರೆ ಹಾಗೆ ಎಲ್ಲವೂ ನನ್ನಲ್ಲಿ ನಿಂತಿದೆ, ನನ್ನ ಮೂಲಕ ಧರಿಸಲ್ಪಟ್ಟಿದೆ. ನಾವೇನೆನಿಸ್ತೇವೆ, ನಾನು ಬೇರೆ ಪ್ರಪಂಚ ಬೇರೆ, ಆ ರೀತಿ ಇಲ್ಲ, ಎಲ್ಲವೂ ಒಂದೇ ಆದ ಕಾರಣ ನಾನು ಕೂಡ ಅದೇ ಅಲ್ಲ. ಇದನ್ನೇ ಆತ್ಮ ಅಂತ ಹೇಳಿದ್ದು. ಈ ಎಲ್ಲ ಆತ್ಮಗಳು ಒಟ್ಟು ಸೇರಿದ ವ್ಯವಸ್ಥೆಗೆ ಪರಮಾತ್ಮ. ಪರಮಾತ್ಮ ಅಂತ ಹೇಳಿದರೆ ಯಾವುದೋ ಒಂದು ನಾಲ್ಕು ಕೈ ನಾಲ್ಕು ಕಾಲು ಇರುವ ಎಲ್ಲೋ ವೈಕುಂಠದಲ್ಲೇ ಕೈಲಾಸದಲ್ಲಿ ಕೂತದ್ದಲ್ಲ. ನಮ್ಮ ಗ್ರಂಥಗಳಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಹಂ ಬ್ರಹ್ಮಾಸ್ಮಿ ತತ್ವಮಸಿ, ಅದು ನಾನೇ ಅಂತ ಹೇಳಿದರೆ ಇದೆಲ್ಲ ಹೊರಗೆ ಏನಿದೆ ಅದೆಲ್ಲವೂ ನಾನೇ ನನ್ನ. ಆದ್ರಿಂದ ಇದೆಲ್ಲ ಯಾವುದು ಹೊರಗೆ ಇದೆ ಅದು ಮತ್ತು ನಾವು ಯಾವುದು ಕೂಡ ಬೇರೆ ಅಲ್ಲ, ಎಲ್ಲ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಆಗಿರುವಂಥ. ಅದೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪುನಃ ಒಮ್ಮೆ ಹೇಳ್ತಾನೆ, ಯಾರು ಯಾವ ಶಕ್ತಿಗಳನ್ನು ಯಾವ ಇಚ್ಛೆಯನ್ನು ಇಟ್ಕೊಂಡು ಆರಾಧಿಸ್ತಾರ ಆ ಇಚ್ಛೆಯನ್ನು ಅವುಗಳ ಮೂಲಕ ನಾನೇ ಕೊಡ್ತೇನೆ. ಅದರ ಅರ್ಥ ಏನಾಯಿತು? ಅದು ನೀವು ಯಾವುದನ್ನೆಲ್ಲ ಆರಾಧಿಸ್ತೀರಲ್ಲ ಅದು ಯಾವುದು ನಿಮಗೆ ಏನು ಕೊಡುವುದಿಲ್ಲ, ಎಲ್ಲವೂ ಕೊಡುವುದು ಆ ನಾನೇ. ನಾನು ಅಂದರೆ ಯಾರು ಹಾಗಾದರೆ ಪ್ರಶ್ನೆ ಬರ್ತದೆ. ಅಯಮಾತ್ಮ ಗುಡಾಕೇಶ ಸರ್ವಭೂತಾಶಯ ಸ್ಥಿತ, ನಾನು ಎಲ್ಲ ಜೀವಿಗಳ ಒಳಗೆ ಇರುವಂಥದ್ದು ಆ ಬೀಜ ಮಾಂ ಸರ್ವಭೂತಾನಾಂ, ಎಲ್ಲ ಜೀವಿಗಳ ಬೀಜ ನಾನೇ. ಅಥವಾ ಪ್ರಜ್ಞಾನಂ ಬ್ರಹ್ಮ, ಆ ಪ್ರಜ್ಞೆ, ಆ ಕಾನ್ಸಿಯಸ್ ಏನಿದೆ ಒಳಗೆ ನಮ್ಮಲ್ಲಿ ಅದು ನಾನೇ. ಎಲ್ಲದರ ಒಳಗೆ ಇರುವಂಥದ್ದು, ಎಲ್ಲದರ ಹೊರಗಿರುವಂಥದ್ದು ಎಲ್ಲವೂ ನಾನೇ. ಆದ್ರಿಂದ ನಾವು ಯಾವುದನ್ನು ದೇವರು ಅಂತ ತಿಳ್ಕೊಂಡಿದ್ದೇವೋ ಅದು ಎಲ್ಲೋ ಹೊರಗೆ ಇಲ್ಲ, ಅದು ನಮ್ಮಲ್ಲಿರುವುದು. ಇದಕ್ಕೆ ಅದಕ್ಕೆ ನಿರ್ಗುಣ ನಿರಾಕಾರ, ಅದಕ್ಕೆ ಯಾವುದೇ ಗುಣ ಇಲ್ಲ, ಅದಕ್ಕೆ ಯಾವುದೇ ರೂಪ ಇಲ್ಲ. ಅದನ್ನು ನೀವು ಯಾವ ಹೆಸರಿಂದ ಬೇಕಾದರೂ ಕರೆಯಿರಿ. ಅದಕ್ಕೆ ಪರಮಾತ್ಮ ಅಂತೇಳಿ, ಭಗವಂತ ಅಂತೇಳಿ, ಯೂನಿವರ್ಸಲ್ ಕಾನ್ಸಿಯಸ್ ಅಂತೇಳಿ, ಸಬ್ ಕಾನ್ಸಿಯಸ್ ಅಂತೇಳಿ, ಅಥವಾ ಒಳಗಿರುವ ಪ್ರಜ್ಞೆ ಅಂತೇಳಿ. ಆ ಹೊರಗಿನ ಬ್ರಹ್ಮಾಂಡದಲ್ಲಿ ಅದು ಯಾವ ರೀತಿ ವರ್ಕ್ ಮಾಡ್ತಾ ಇದೆ, ಎಷ್ಟು ಪರ್ಟಿಕ್ಯುಲರ್ ಆಗಿ ವರ್ಕ್ ಮಾಡ್ತಿದೆ, ನಮ್ಮ ದೇಹದಲ್ಲಿ ಕೂಡ ಅದೇ ರೀತಿ ವರ್ಕ್ ಮಾಡ್ತಾ ಇದೆ. ಅದು ನಮ್ಮ ದೇಹದೊಳಗೆ ಏನು ವರ್ಕ್ ಆಗ್ತಿದೆ, ಆ ಭೂಮಿ ಮೇಲಿನ ಯಾವ ಫ್ಯಾಕ್ಟ್ರಿಯಲ್ಲಿ ಕೂಡ ಅಂಥ ವರ್ಕ್ ಆಗ್ಲಿಕ್ಕಿಲ್ಲ, ಅಷ್ಟು ವರ್ಕ್ ಆಗ್ತಿದೆ. ಅದನ್ನೆಲ್ಲ ನಡೆಸುವುದು ಯಾವುದು? ಏನೋ ಒಂದು ಇದೆ ಅಲ್ಲ, ಅಂಥ ಅದ್ಭುತವಾದ ನಮ್ಮೊಳಗಿರುವ ಹೊರಗಿರುವ ಆ ಶಕ್ತಿಯನ್ನು ನಿಮಗೆ ಟಚ್ ಮಾಡಲಿಕ್ಕೆ ಆದರೆ ಅದಕ್ಕೆ ನಿಮ್ಮ ಪ್ರಾರ್ಥನೆಯನ್ನು ಅಥವಾ ನಿಮ್ಮ ಸಜೆಷನನ್ನು, ನಿಮ್ಮ ಏನು ಬೇಕಾ ನಿಮಗೆ ಆ ಬಯಕೆಯನ್ನು ನಿಮಗೆ ಮುಟ್ಟಿಸಲಿಕ್ಕೆ ಆದರೆ ನಿಮಗೆ ಈ ಪ್ರಪಂಚದಲ್ಲಿ ಯಾವುದು ಕೂಡ ಅಸಾಧ್ಯ ಎನ್ನುವ ಮಾತಿಲ್ಲ. ಪುರಾಣದಲ್ಲಿ ಕೂಡ ಅದ್ಭುತವಾದ ಕೆಲವು ಕಾನ್ಸೆಪ್ಟ್ ಬರ್ತದೆ, ಕಾಮಧೇನು, ಕಲ್ಪವೃಕ್ಷ ಮತ್ತು ಚಿಂತಾಮಣಿ ಅಂತ. ಈ ಮೂರು ಕಾನ್ಸೆಪ್ಟಿನ ಅರ್ಥ ಏನು ಗೊತ್ತಾ? ನಮ್ಮ ಡಿಸೈರ್, ನಮ್ಮ ಈ ಚಿಂತನೆ, ಯೋಚನೆ, ನಮ್ಮ ಕಲ್ಪನೆ, ನಾವು ಏನು ಕೇಳ್ತೇವೋ ಅದನ್ನು ನಮಗೆ ಕೊಡ್ತಾ ಇರ್ತದೆ ಆ ಶಕ್ತಿ. ದೇವಸ್ಥಾನದಲ್ಲಿ ಕೂಡ ದೇವರ ಮೂರ್ತಿಯನ್ನು ಹೀಗೆ ಮಾಡುವುದು ಅದೇ ಕಾರಣಕ್ಕೆ ಅಂತ ಹೇಳಿದರೆ ಆ ಶಕ್ತಿಗೆ ಯಾವುದೇ ಭೇದ ಭಾವ ಇರುವುದಿಲ್ಲ, ಏನಿಲ್ಲ. ನೀವು ಏನು ಕೇಳ್ತೀರಾ ಅದನ್ನು ಅದು ಕೊಡ್ತದೆ. ನಾವು ಏನು ಕೇಳ್ತೇವೋ ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದನ್ನು ಆ ಶಕ್ತಿ ಕೊಡ್ತಾ ಇರ್ತದೆ ನಮಗೆ. ಅದರ ಕೆಲಸ ಅದೇ. ಹಾಗಾದರೆ ನಾವು ಆ ಶಕ್ತಿಗೆ ನಮ್ಮ ಪ್ರಾರ್ಥನೆಯನ್ನು ಮುಟ್ಟಿಸಲಿಲ್ಲ ಇಲ್ಲ ಇಷ್ಟರವರೆಗೆ, ಅಥವಾ ನಾವು ಅದನ್ನು ಟಚ್ ಮಾಡೋದಿಲ್ಲ, ಯಾಕೆ ಅದು ನಮ್ಮ ಮಾತನ್ನು ಕೇಳುವುದಿಲ್ಲ? ಹಾಗೇನಿಲ್ಲ, ಅದು ಕೇಳ್ತಾ ಇರ್ತದೆ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಏನು ಗೊತ್ತಾ, ನಮ್ಮ ದೇಹದಷ್ಟು ಸೊಫಿಸ್ಟಿಕೇಟೆಡ್ ಆದ ಮತ್ತು ಕಾಂಪ್ಲಿಕೇಟೆಡ್ ಆದ ಮೆಷಿನ್ ಭೂಮಿ ಮೇಲೆ ಎಲ್ಲೂ ಕೂಡ ಇಲ್ಲ. ಆದರೆ ನಮಗೇನಾಗಿದೆ, ಅದು ಧರ್ಮಕ್ಕೆ ಸಿಕ್ಕಿದೆ, ನಮಗೆ ಅದನ್ನು ಹೇಗೆ ಆಪರೇಟ್ ಮಾಡಬೇಕು ಗೊತ್ತಿಲ್ಲ, ನಾವು ಅದಕ್ಕೆ ರಾಂಗ್ ಪ್ರೋಗ್ರಾಮಿಂಗ್ ಮಾಡ್ತಾ ಇರ್ತೇವೆ. ನಮ್ಮ ಜೀವನ ಈಗ ಏನಿದೆಯಾ ಅದು ನಮ್ಮ ಪಾಸ್ಟ್ ಟೆನ್ಸಲ್ಲಿ, ನಮ್ಮ ಭೂತಕಾಲದಲ್ಲಿ ನಾವು ಮಾಡಿದ ರಾಂಗ್ ಫೀಡಿಂಗಿಂದಾಗಿ. ಈಗ ನಾವು ಏನು ಫೀಡಿಂಗ್ ಮಾಡ್ತೇವೋ ಅದರಿಂದ ನಮ್ಮ ಭವಿಷ್ಯವನ್ನು ನಾವು ಚೇಂಜ್ ಮಾಡ್ಬೋದು. ಅಂದರೆ ಇವತ್ತು ನೀವು ಇದನ್ನೆಲ್ಲ ಮಾಡಿದರೆ ನಾಳೆ ನಿಮಗೆ ರಿಸಲ್ಟ್ ಬರ್ತದೆ ಅಂತಲ್ಲ, ಆದರೆ ಏನು ನಿಮ್ಮ ಭವಿಷ್ಯ ಇದೆಯಲ್ಲ, ನಿಮ್ಮ ಜೀವನವನ್ನು ನೀವು ನಿಮಗೆ ಬೇಕಾದಾಗೆ ಚೇಂಜ್ ಮಾಡ್ಬೋದು. ಅದನ್ನು ನಿಮ್ಮ ಒಳಗೆ ಆ ಇರುವ ಆ ಶಕ್ತಿಯನ್ನು ನೀವು ಖಾಲಿ ಗುರುತಿಸಿ ಅದರಲ್ಲಿ ನಿಮ್ಮ ಬಯಕೆಯನ್ನು ಹೇಳ್ಕೊಂಡ್ರೆ ಅದು ನಿಮ್ಮ ಎಲ್ಲ ಬಯಕೆಗಳನ್ನು ಪೂರ್ತಿ ಮಾಡ್ತದೆ. ಸಮಸ್ಯೆ ಏನು ಗೊತ್ತಾ, ನಾನು ಆಗಲೇ ಹೇಳಿದೆಲ್ಲ, ಅದು ನಿರ್ಗುಣ ನಿರಾಕಾರ, ಅದಕ್ಕೆ ಯಾವುದೇ ಸ್ವಂತ ಡಿಸಿಷನ್ ಇಲ್ಲ. ಹೇಗೆ ವಿದ್ಯುತ್ ಕರೆಂಟ್ ಇದೆಯಾ, ಕರೆಂಟಿಗೆ ಅದಕ್ಕೆ ಯಾವುದೇ ಸ್ವಂತ ಗುಣ ಇರುವುದಿಲ್ಲ. ಅದಕ್ಕೆ ನೀವು ಬಲ್ಬ್ ಕನೆಕ್ಟ್ ಮಾಡಿದರೆ ಲೈಟ್ ಬರ್ತದೆ, ಫ್ಯಾನ್ ಕನೆಕ್ಟ್ ಮಾಡಿದರೆ ಗಾಳಿ ಬರ್ತದೆ, ಎ ಸಿ ಕನೆಕ್ಟ್ ಮಾಡಿದರೆ ಕೂಲ್ ಆಗ್ತದೆ, ಹೀಟರಿಗೆ ಕನೆಕ್ಟ್ ಮಾಡಿದರೆ ಬಿಸಿ ಆಗ್ತದೆ. ಅದಕ್ಕೆ ಯಾವುದೇ ಸ್ವಂತ ಗುಣ ಅಂತ ಏನು ಹೇಳುವುದಿಲ್ಲ. ಈ ಸಬ್ಕಾನ್ಷಿಯಸ್ ಮೈಂಡಿಗೆ ಕೂಡ ಹಾಗೆ, ಅದಕ್ಕೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಸತ್ಯ, ಯಾವುದು ಸುಳ್ಳು, ಅದಕ್ಕೆ ಯಾವುದು ಗೊತ್ತಿರುವುದಿಲ್ಲ. ನೀವು ಕೆಲವೆಲ್ಲ ಕೇಳಿರ್ಬೋದು, ಕೆಲವರಿಗೆ ಕೆಲವು ಜಾಗದಲ್ಲಿ ಹೋದರೆ, ಕೆಲವು ದೇವರ ಹತ್ರ ಹೋದರೆ, ಅಥವಾ ಯಾವುದಾದ್ರೂ ಹರಕೆ ಹೇಳಿದರೆ ಅವರ ಕೆಲಸ ಆಗ್ತದೆ ಎಲ್ಲ. ಅವ್ರು ಹೇಳ್ತಾರೆ ಅಲ್ಲಿ ಹೋದರೆ ಎಲ್ಲ ಕೆಲಸ ಆಗ್ತದೆ, ಅಲ್ಲಿ ಲಕ್ಷಾಂತರ ಜನ ಹೋಗ್ತಾರೆ, ಎಲ್ಲರ ಕೆಲಸ ಆಗೋದಿಲ್ಲ, ಕೆಲವರದ್ದು ಮಾತ್ರ ಆಗ್ತದೆ. ಅದೇ ರೀತಿ ಕೆಲವೆಲ್ಲ ಕತೆ ಕೇಳಿರ್ಬೋದು, ಅಲ್ಲಿ ಏನಾದರೂ ಕೆಟ್ಟದ ಕೆಲಸ ಮಾಡಿದವ ರಕ್ತಕಾರಿ ಸತ್ತ, ಹುಚ್ಚು ಹಿಡಿದು ಸತ್ತ, ಇದೆಲ್ಲ ಯಾಕೆ ಆಗ್ತದೆ? ನಮ್ಮ ದೇಶದ ಮೇಲೆ ದಾಳಿ ಮಾಡಿ ಎಷ್ಟೋ ಜನ ಎಷ್ಟೋ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನೆಲ್ಲ ಒಡೆದಾಗಿದ್ದಾರೆ, ಆ ಒಡೆದು ಹಾಕಿದ್ದಾರೆ, ಅವರಿಗೆ ಏನಾಗಲಿಲ್ಲ. ಆದರೆ ಕೆಲವರಿಗೆ ಮಾತ್ರ ಯಾಕೆ ಆಗ್ತದೆ ಅಂತ ಹೇಳಿದರೆ, ಈ ಸಬ್ಕಾನ್ಷಿಯಸ್ ಮೈಂಡ್ ಉಂಟಲ್ಲ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವರಿಗೆ ಆ ಭಯ ಇರ್ತದೆ, ನಾನು ತಪ್ಪು ಮಾಡಿದೆ ಅಥವಾ ಆ ದೇವರು ನಮ್ಮನ್ನು ಶಿಕ್ಷಿಸ್ಬೋದು, ಈ ರೀತಿ ಭಯ ಬಂದ ಕೂಡಲೇ ಕಾನ್ಷಿಯಸ್ ಮೈಂಡ್ ಅದನ್ನು ಒಪ್ಪಿಕೊಳ್ತದೆ. ಕಾನ್ಷಿಯಸ್ ಮೈಂಡ್ ಒಮ್ಮೆ ಒಪ್ಪಿಕೊಂಡ ಕೂಡಲೇ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಲಿಟ್ರಲಿ ಎಕ್ಸ್ಪೆಕ್ಟ್ ಅಕ್ಸೆಪ್ಟ್ ಮಾಡ್ತದೆ. ಅದು ನಿಮ್ಮ ಜೀವನದಲ್ಲಿ ಅದೇ ರೀತಿ ಆಗ್ತದೆ. ಹಾಗಾದರೆ ಪುನಃ ಅದೇ ಪ್ರಶ್ನೆ ಬರ್ತದೆ, ಯಾಕೆ ಕೆಲವರು ಜೀವನದಲ್ಲಿ ಎಲ್ಲ ರೀತಿಯ ಸಕ್ಸಸ್ಸನ್ನು ಪಡೀತಾರೆ, ಕೆಲವರು ಯಾಕೆ ಅವರದ್ದು ಯಾವತ್ತೂ ನೋವು, ದುಃಖ, ಬಡತನ ಅವರ ಬೆನ್ನು ಬಿಡುವುದಿಲ್ಲ? ಇದಕ್ಕೆ ಎಲ್ಲ ಪ್ರಶ್ನೆಗೆ ಉತ್ತರ ಒಂದೇ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ನಾವು ಮಾಡುವ ರಾಂಗ್ ಫೀಡಿಂಗ್. ಜೀವನದಲ್ಲಿ ಯಶಸ್ಸು ಪಡೆಯದ ವ್ಯಕ್ತಿಗಳು ಮತ್ತು ಯಶಸ್ಸು ಪಡೆದ ವ್ಯಕ್ತಿಗಳು ಇಬ್ಬರನ್ನ ಅವರ ಜೀವನ ಚರಿತ್ರೆಯನ್ನು ಓದಿ ಅಥವಾ ಅವರ ಹತ್ರ ಮಾತಾಡಿ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಅವರ ಥಿಂಕಿಂಗ್ ಪ್ಯಾಟರ್ನಿಗೆ, ಅವರ ಯೋಚಿಸುವ ರೀತಿಗೆ, ಆ ಎಲ್ಲದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಯಾರು ಅಸಫಲರಾಗಿರ್ತಾರೆ ಜೀವನದಲ್ಲಿ ಅವರು ತಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರುವುದೇ ಇಲ್ಲ. ಅವರದ್ದು ಕೆಲವು ಸಿದ್ಧ ಪ್ಯಾಟರ್ನ್ ಇರ್ತದೆ. ಅವರು ತಾವಾಗಿ ಯಾವುದನ್ನು ಮುನ್ನುಗ್ಲಿಕ್ಕೆ ಅವರಿಗೆ ಆ ಕಾನ್ಫಿಡೆನ್ಸ್ ಇರುವುದಿಲ್ಲ. ತಮ್ಮ ನೆರೆಮನೆಯವನ, ತಮ್ಮ ಸಂಬಂಧಿಕನ ಯಾರಾದರೂ ಜೀವನದಲ್ಲಿ ತುಂಬ ಮುಂದುವರಿದಿದ್ದವ ಯಾವುದಾದ್ರೂ ಲಾಸ್ ಆದರೆ ಅಥವಾ ಜೀವನದಲ್ಲಿ ಬಿದ್ದರೆ ಅವರು ಅದನ್ನು ತುಂಬ ಎಂಜಾಯ್ ಮಾಡ್ತಾರೆ. ತುಂಬ ಜನರ ಹತ್ರ ಹೇಳ್ತಾರೆ, ನೋಡಿ ಅವನು ಎಷ್ಟೆಲ್ಲ ಹಾರಾಡ್ತಿದ್ದ, ನೋಡಿ ಹೇಗೆ ಆಯಿತು, ಅದಕ್ಕೆ ಆ ರೀತಿ ರಿಸ್ಕ್ ತಗೊಳ್ಳೋ ಅಗತ್ಯ ಏನಿತ್ತು, ಈ ರೀತಿ ಎಲ್ಲ ತಾವು ದೊಡ್ಡ ಬುದ್ಧಿವಂತರ ಥರ ಮಾತಾಡ್ತಾರೆ ಅವರು. ಅವರಿಗೆ ಗೊತ್ತಿಲ್ಲ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ರಾಂಗ್ ರೀತಿ ತಗೊಳ್ತದೆ, ಬೇರೆ ರೀತಿಯಲ್ಲಿ. ಅಂದರೆ ನೀನು ಜಿ ರಿಸ್ಕ್ ತಗೊಳ್ಳಿಕ್ಕೆ ಹೋದರೆ ನಿಂಗೆ ಹೀಗೆ ಆಗ್ತದೆ, ಜೀವನದಲ್ಲಿ ಯಶಸ್ಸು ಪಡೆಯಲಿಕ್ಕೆ ಹೋದರೆ ನಿಂಗೆ ಹೀಗೆ ಆಗ್ತದೆ, ಈ ರೀತಿ ಎಲ್ಲ. ಆದ ಕಾರಣ ಅವ್ರು ಪ್ರತಿ ಸಲ ಸೋಲ್ತಿರ್ತಾರೆ. ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಅವರು ಏನೆಲ್ಲ ಮಾಡಲಿಕ್ಕೆ ನೋಡ್ತಾರೆ ಅವರಿಗೆ ಆಗುದಿಲ್ಲ. ಅವ್ರ ಹತ್ರ ನೀವು ಮಾತಾಡಿ ನೋಡಿದರೆ ಅವರು ಪ್ರತಿಯೊಂದಕ್ಕೂ ಬೇರೆಯವರನ್ನು ದೂರ್ತಾ ಇರ್ತಾರೆ. ನನಗೆ ಅಪ್ಪ ಅಮ್ಮ ಏನು ಮಾಡಿಡ್ಲಿಲ್ಲ, ಅಥವಾ ನಮಗೆ ಸರ್ಕಾರ ಏನು ಕೊಡಲಿಲ್ಲ, ಅಥವಾ ನಮಗೆ ಬೇರೆ ಯಾರು ಹೆಲ್ಪ್ ಮಾಡಲಿಲ್ಲ ಅಂದರೆ ಅವ್ರು ಪ್ರತಿ ಸಲ ಬೇರೆಯವರಿಂದ ಏನಾದರೂ ಹೆಲ್ಪ್ ಸಿಗ್ತದ ಅಂತ ಕಾಯ್ತಾ ಇರ್ತಾರೆ. ಯಾವುದಾದ್ರು ಸರ್ಕಾರದಿಂದ ಸಿಗಲಿ, ಅಥವಾ ಎಲ್ಲಿಯಾದರೂ ಆಸ್ತಿಯ ಪಾಲು ಸಿಗಲಿ, ಅಥವಾ ಯಾರಾದರೂ ಹಣವಂತರು ನಮಗೆ ಕೊಡಲಿ, ಅಥವಾ ಯಾರಾದರೂ ಪಂಡಿತರ ಮಂತ್ರವಾದಿಗಳು ಬಂದು ನಮ್ಮ ಜೀವನದಲ್ಲಿ ಮ್ಯಾಜಿಕ್ ಮಾಡಲಿ, ಈ ರೀತಿ ಹೊರಗಿಂದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ತಾವು ಏನಾದರೂ ಮಾಡುವ, ತಾವು ಏನಾದರೂ ರಿಸ್ಕ್ ತಗೊಳ್ಳುವ ಈ ರೀತಿಯ ಥಿಂಕಿಂಗ್ ಪ್ರೊಸೆಸ್ ಅವರಲ್ಲಿ ಇರುವುದಿಲ್ಲ. ಮತ್ತು ಕೆಲವು ರೆಡಿಮೇಡ್ ಸ್ಲೋಗನ್ ಇರ್ತದೆ ಅವರ ಹತ್ರ, ಹಾಸಿಗೆದ್ದಷ್ಟೇ ಕಾಲು ಚಾಚಬೇಕು, ಕೈ ಕೆಸರಾದರೆ ಬಾಯಿ ಮೊಸರಾಗುವುದು, ಈ ರೀತಿ ಎಲ್ಲ. ಈ ರೀತಿಯ ಮೆಂಟಾಲಿಟಿ ಖಾಲಿ ಬಡವರ ಹತ್ರ ಅಥವಾ ಈ ಅನ್ಎಜುಕೇಟೆಡ್ ಹತ್ರ ಹಾಗೇ ಇದೆ ಅಂತ ತಿಳ್ಕೊಳ್ಬೇಡಿ. ನಮ್ಮ ದೇಶದ ಹೆಚ್ಚು ಜನರ ಮನಸ್ಥಿತಿ ಅದೇ ರೀತಿ ಇರ್ತದೆ. ಸರ್ದಾರ್ ಪಟೇಲ್ರ ವರ್ಲ್ಡಲ್ಲಿ ದೊಡ್ಡ ಸ್ಟ್ಯಾಚು ಮಾಡುವಾಗ ಕೂಡ ಎಲ್ಲ ಪತ್ರಿಕೆಗಳಲ್ಲಿ, ಜನರಲ್ಲಿ, ಪೊಲಿಟಿಷಿಯನ್ಸ್ ಅದೇ ಮಾತಾಡ್ತಿದ್ರು, ನಮ್ಮ ದೇಶದಲ್ಲಿ ಇಷ್ಟು ಬಡತನ ಇರುವಾಗ ಯಾಕೆ ಬೇಕಿತ್ತಿದೆಲ್ಲ.
ಈ ರೀತಿ ಎಲ್ಲ ಕೇಳ್ತಾ ಇರ್ತಾರೆ. ಮೊನ್ನೆ ಕೋವಿಡ್ ವ್ಯಾಕ್ಸಿನ್ ಬೇರೆ ದೇಶಗಳಿಗೆ ಕೊಡುವಾಗ ಕೂಡ ಹಾಗೆ, ಯಾಕೆ ಕೊಡಬೇಕು ಬೇರೆಯವರಿಗೆ, ನಮ್ಮಲ್ಲಿ ಮೊದಲು ಕೊಡಬೇಕಲ್ಲ ಅಂತ ಹೇಳಿದರೆ, ಒಂದು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂದ್ರೇನು, ಬೇರೆ ದೇಶಗಳೊಟ್ಟಿಗೆ ನಾವು ಹೇಗೆ ಕಾಂಪೀಟ್ ಮಾಡ್ಬೋದು, ಬೇರೆ ದೇಶಗಳೊಟ್ಟಿಗೆ ನಮ್ಮ ದೇಶ ಹೇಗೆ ಶೈನ್ ಆಗ್ತಿದೆ, ಹೆಸರು ಮಾಡಿದ್ದು ಹೇಗೆ, ಈ ರೀತಿ ಯಾವುದೇ ಯೋಚನೆ ಬರೋದಿಲ್ಲ. ಮಾತಾಡಿದರೆ ಬಡತನ ಬಡತನ ಅದೇ ಮಾತಾಡ್ತಾ ಇರ್ತಾರೆ. ಆದರೆ ತಮ್ಮ ಮನೆಯಲ್ಲಿ ಮೆಹಂದಿ ಮಾಡುವಾಗ, ತಮ್ಮ ಮನೆಯಲ್ಲಿ ಪಾರ್ಟಿ ಮಾಡುವಾಗ, ಅಥವಾ ಮಟನ್ ತಿನ್ನುವಾಗ, ದೊಡ್ಡ ದೊಡ್ಡ ಬಜೆಟ್ನ ಪಿಕ್ಚರ್ ನೋಡುವಾಗ, ಆಗ ಯಾವಾಗ ಕೂಡ ಇವರಿಗೆ ಬಡವರ ನೆನಪು ಬರೋದಿಲ್ಲ. ಖಾಲಿ ಏನಾದರೂ ಯಾರಾದರೂ ಏನಾದರೂ ಅಚೀವ್ ಮಾಡ್ತಾ ಇದ್ರೆ ಅಥವಾ ನಮ್ಮ ದೇಶ ಏನಾದರೂ ವಿಕಾಸ ಆಗ್ತಾ ಇದ್ರೆ ಅದಕ್ಕೆ ಅಡ್ಡಗಾಲು ಹಾಕ್ಲಿಕ್ಕೆ ನೋಡ್ತಾರೆ. ಯಾವುದನ್ನೇ ಆಗಲಿ ಒಂದು ಹೊಸತನ್ನು ಕಲಿಬೇಕು, ಹೊಸತನ್ನು ತಿಳ್ಕೊಳ್ಬೇಕು, ಈ ರೀತಿಯ ಯಾವ ಇಂಟ್ರೆಸ್ಟ್ ಕೂಡ ಇರುವುದಿಲ್ಲ ಅವರ ಹತ್ರ. ಏನಾದರೂ ಹೊಸತು ಕಲೀರಿ ಅಂತ ಹೇಳಿದರೆ ಯಾರಿಗೆ ಬೇಕು, ನಮಗೆ ಏನಾದರೂ ಬೇಕಾದರೆ ಯೂಟ್ಯೂಬಲ್ಲಿ ಗ್ಲೂ ಗೂಗಲಲ್ಲಿ ಹುಡುಕ್ಬೋದಲ್ಲ, ಈ ರೀತಿ ಎಲ್ಲ ಥಿಂಕಿಂಗ್ ಇರ್ತಾರೆ. ಆದರೆ ಅವರಿಗೆ ಅಷ್ಟು ಕೂಡ ಗೊತ್ತಿರೋದಿಲ್ಲ. ಗೂಗಲಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಯಾರಾದರೂ ಒಬ್ಬ ಇನ್ಫಾರ್ಮೇಷನನ್ನು ಹಾಕಿರಬೇಕಲ್ಲ, ಅವ ಸ್ಟಡಿ ಮಾಡಿರಬೇಕಲ್ಲ. ಹಾಗಾದರೆ ನಾವೇ ಯಾಕೆ ಸ್ಟಡಿ ಮಾಡಬಾರ್ದು, ಅಥವಾ ನಾವೇ ಯಾಕೆ ಆ ಇನ್ಫಾರ್ಮೇಷನನ್ನು ಬೇರೆಯವರಿಗೆ ಕೊಡಬಾರ್ದು, ಇಂಥ ಯೋಚನೆ ಎಲ್ಲ ಬರುವುದೇ ಇಲ್ಲ ಅವರಿಗೆ. ಒಂದು ಸರಿಯಾಗಿ ನೆಗಡ್ಲಿಕ್ಕೂ ಕೂಡ ಹೆದರ್ತಾರೆ ಅವರು. ನೆಗಡಿದ ಕೂಡಲೇ ಹೇಳ್ತಾರೆ, ಜಾಸ್ತಿ ನೆಗಡಬೇಡ, ನೆಗಡಿದ ಮೇಲೆ ದುಃಖ ಬರ್ತದೆ ಅಂತ. ಒಂದು ವೇಳೆ ಅವರ ಲೈಫಲ್ಲಿ ಏನಾದರೂ ಮತ್ತೆ ದುಃಖ ಬಂದರೆ ಪುನಃ ಹೇಳ್ತಾರೆ, ನಾನು ಆವಾಗಲೇ ಹೇಳಿದ್ದೇನಲ್ಲ, ಆ ಜಾಸ್ತಿ ನೆಗಡಬೇಡ ದುಃಖ ಬರ್ತದೆ ಅಂತ. ನೋಡಿ ಹಾಗೆ ಆಯಿತು, ನನ್ನ ಲೈಫಲ್ಲಿ ಹಾಗೆ ಆಗ್ತದೆ. ಈ ಈ ರೀತಿಯೆಲ್ಲ ಅವರು ಅದನ್ನು ಎಂಜಾಯ್ ಮಾಡ್ತಾರೆ. ತಮ್ಮ ಕಷ್ಟವನ್ನು, ತಮ್ಮ ದುಃಖವನ್ನು ಬೇರೆಯವರಿಗೆ ಹೇಳುವುದು, ಬೇರೆಯವರ ಸಿಂಪತಿ ಗಳಿಸುವುದು, ಇದರಲ್ಲೇ ಅವರು ಎಂಜಾಯ್ ಮಾಡ್ತಾರೆ. ಮತ್ತೆ ಅವರು ಹಣವನ್ನು ನಿಂದಿಸ್ತಾರೆ. ಯಾರೇ ಆಗಲಿ, ನಮ್ಮ ಮನೆ ಹತ್ರ ಒಬ್ಬ ದೊಡ್ಡ ಮನೆ ಕಟ್ಟಿಸಿದ್ರೆ ಅವ್ನು ನೋಡಿದ ಕೂಡಲೇ ಯಾರ ತಲೆ ಹೊಡೆದಿರ್ಬೇಕವ, ಅದಕ್ಕೆ ಅಷ್ಟು ಹಣ ಮಾಡಿದ, ಅಥವಾ ಯಾರಾದರೂ ಒಂದು ಹುಡುಗಿ ಹಣ ಮಾಡಿದರೆ ಅವಳು ಏನೋ ಬೇಡದ ಕೆಲಸ ಮಾಡಿ ಹಣ ಮಾಡಿರಬೇಕು. ಅವರಿಗೆ ನಿಜವಾಗಿ ಹಣ ಬೇಕಿರ್ತದೆ, ಅವರಿಗೆ ಹಣದ ಆಸೆ ಇರ್ತದೆ. ಆದರೆ ಇಂಟರ್ನಲ್ಲಿ ಅವರು ಹಣವನ್ನು ದ್ವೇಷಿಸ್ತಾರೆ. ಹಣ ಮುಖ್ಯ ಅಲ್ಲ, ಜೀವನದಲ್ಲಿ ಗುಣ ಮುಖ್ಯ, ಈ ರೀತಿಯೆಲ್ಲ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡುವಾಗ ಅವರ ಸಬ್ಕಾನ್ಷಿಯಸ್ ಮೈಂಡಿಗೆ ಪದೇ ಪದೇ ರಾಂಗ್ ಪ್ರೋಗ್ರಾಮಿಂಗ್ ಆಗ್ತಾ ಆಗ್ತಾ ಹೋಗಿ ಅವರ ಜೀವನದಲ್ಲಿ ಕಷ್ಟ, ಅಸಫಲತೆ, ನೋವು, ಸಂಕಷ್ಟ ಇದೆಲ್ಲ ಜಾಸ್ತಿ ಆಗ್ತಾ ಹೋಗ್ತದೆ. ನಿಮಗೆ ಗೊತ್ತಿರ್ಬೋದು ನೋಡಿ, ಎಲ್ಲಿಯಾದರೂ ಒಂದು ಮಾರ್ಗದಲ್ಲಿ ತುಂಬ ಕ್ಲೀ ಮಾರ್ಗದಲ್ಲಿ ಆಗಲಿ ಒಂದು ಜಾಗದಲ್ಲಿ ಆಗಲಿ ತುಂಬ ಕ್ಲೀನ್ ಇದ್ದ ಜಾಗದಲ್ಲಿ ಯಾರಾದರೂ ಹೋಗಿ ಕಸ ಹಾಕ್ತಾರಾ? ಎಲ್ಲಿ ಕಸ ಇರ್ತದ ಅಲ್ಲಿ ಹೋಗಿ ಹಾಕ್ತಾರೆ. ಎಲ್ಲರಿಗೂ ಗೊತ್ತಿರ್ತದೆ, ಎಲ್ಲಿ ಕ್ಲೀನ್ ಇರ್ತದೆ ಅಲ್ಲಿ ಕಸ ಹಾಕ್ಲಿಕ್ಕೆ ನಮಗೆ ಧೈರ್ಯ ಬರೋದಿಲ್ಲ, ಎಲ್ಲಿ ಗಲೀಜಿರ್ತದೆ ಅಲ್ಲಿ ಹಾಕ್ತೇವೆ. ಅದೇ ರೀತಿ ಎಲ್ಲಿ ನೆಗೆಟಿವಿಟಿ ಇರ್ತದ, ಎಲ್ಲಿ ಈ ರೀತಿಯ ಥಿಂಕಿಂಗ್ ಇರ್ತದ, ಪ್ರಕೃತಿ ಅಲ್ಲಿಗೆ ಅದನ್ನು ಅಂಥ ವಸ್ತುಗಳನ್ನೇ ಅಟ್ರಾಕ್ಟ್ ಮಾಡ್ತದೆ, ಅಂಥ ವಸ್ತುಗಳನ್ನೇ ಅಲ್ಲಿ ಕಳಿಸ್ತಾ ಇರ್ತದೆ. ಆದ್ದರಿಂದ ಅವರ ಲೈಫಲ್ಲಿ ಪುನಃ ಪುನಃ ಅಂಥದ್ದೇ ಪ್ರೋಗ್ರಾಮ್ ಆಗ್ತಾ ಹೋಗ್ತದೆ. ಅದನ್ನೇ ಅವರು ಎಂಜಾಯ್ ಮಾಡ್ತಾರೆ, ಪುನಃ ಪುನಃ ಅದನ್ನೇ ಹೇಳ್ತಾರೆ, ನನಗೆ ಆ ಜ್ಯೋತಿಷಿ ಹೇಳಿದ್ದ ಅದೇ ರೀತಿ ಆಯಿತು, ನನಗೆ ಈಗ ಸಾಡೆ ಸಾತಿ ನಡೀತಾ ಉಂಟು, ನನಗೆ ಶನಿ ದೋಷ ಇದೆ, ಅದು ಇದೆ, ಇದು ಇದೆ, ನನಗೆ ಯಾರ ಮಾಟ ಮಾಡಿದ್ದಾರೆ, ಇದೇ ರೀತಿಯ ಥಿಂಕಿಂಗಲ್ಲಿ ಅಲ್ಲೇ ಬಿದ್ದು ಅದರಲ್ಲೇ ಹೊರಳಾಡ್ತಾ ಇರ್ತಾರೆ ಅವರು. ಅದಕ್ಕಿಂತ ಮೇಲೆ ಬರೋ ಯಾವ ಪ್ರಯತ್ನವನ್ನು ಮಾಡೋದಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ಲಿಕ್ಕೆ ಹೋಗ್ತಾರೆ, ಆದರೆ ಯಾವುದರಲ್ಲೂ ಸಕ್ಸಸ್ ಆಗೋದಿಲ್ಲ ಅವರು. ಆದ ಕಾರಣ ಯಾವತ್ತೂ ಕೂಡ ಒಂದು ವಾಕ್ಯ ಬಳಸಲಿಕ್ಕೆ ಹೋಗಬೇಡಿ, ನನ್ನಿಂದ ಆಗುದಿಲ್ಲ, ನನಗೆ ಹೇಳಿದ್ದಲ್ಲ ಅದು, ನನ್ನಿಂದ ಸಾಧ್ಯ ಇಲ್ಲ, ಈ ರೀತಿಯ ವಾಕ್ಯಗಳನ್ನು ಯಾವುದನ್ನು ಬಳಸಲಿಕ್ಕೆ ಹೋಗಬೇಡಿ. ಎಲ್ಲ ಸಾಧ್ಯ ಆಗ್ತದೆ. ಯಾಕಂತ ಹೇಳಿದರೆ ನಾನು ಪದೇ ಪದೇ ಅದನ್ನೇ ಹೇಳ್ತಿದ್ದೇನೆ, ಎಲ್ಲ ವಸ್ತುಗಳು ಒಂದೇ ವಸ್ತುವಿನಿಂದ ಮಾಡಿದ ಕಾರಣ ಎದುರಿರುವ ಮನುಷ್ಯ, ಇಲ್ಲಿರುವ ಮನುಷ್ಯ, ಅಲ್ಲಿರುವ ಮನುಷ್ಯ, ಮತ್ತೊಬ್ಬ ಬೇರೆ ಯಾರು ಕೂಡ ಬೇರೆ ಅಲ್ಲ, ಎಲ್ಲರೂ ಒಬ್ರಿಗೊಬ್ರು ಕನೆಕ್ಟ್ ಆಗಿರ್ತಾರೆ. ನಾವು ಖಾಲಿ ನಮ್ಮಲ್ಲಿ ಆ ವೈಬ್ರೇಷನನ್ನು, ನಮ್ಮಲ್ಲಿ ಆ ಥಿಂಕಿಂಗನ್ನು ಕ್ರಿಯೇಟ್ ಮಾಡೋದು ಹೇಗೆ ಅದನ್ನು ಕಲಿತ್ರೆ ಆಯಿತು. ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದನ್ನು ಫೀಡ್ ಮಾಡಿದರೆ ಆಯಿತು. ಸಬ್ಕಾನ್ಷಿಯಸ್ ಮೈಂಡ್ ಯೂನಿವರ್ಸಲ್ ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ ಎರಡು ಕೂಡ ಒಂದೇ ಆದ ಕಾರಣ ಆ ಯೂನಿವರ್ಸಲ್ ಕಾನ್ಷಿಯಸ್ಸಿಗೆ ಆ ಫೀಡ್ಬ್ಯಾಕ್ ಹೋಗ್ತದೆ. ಅಲ್ಲಿಂದ ನಮಗೆ ಸಂಬಂಧಪಟ್ಟ ವ್ಯಕ್ತಿಗಳು, ನಮ್ಮಂದ ನಮಗೆ ಸಂಬಂಧಪಟ್ಟ ವಸ್ತುಗಳು, ನಮಗೆ ಸಂಬಂಧಪಟ್ಟ ಅವಕಾಶಗಳು ಬರ್ತಾ ಹೋಗ್ತವೆ. ನೋಡಿ, ಯೋಚಿಸಿದರೆ ಅಸಾಧ್ಯ ಅಂತ ಯಾವುದಿಲ್ಲ. ನೋಡಿ, ಒಂದು ಇನ್ನೂರು ಕೋಟಿ ಮುನ್ನೂರು ಕೋಟಿ ಇರುವವನಿಗೆ ಒಬ್ಬನಿಗೆ ನಿಮಗೆ ಒಂದು ನೂ ಒಂದು ಕೋಟಿ ಕೊಡುವ ಅಂತ ಆಗ್ಬೋದಲ್ಲ. ಅಲ್ಲ, ನಾನು ಹೇಳಿದ್ದು ಒಂದು ಉದಾಹರಣೆಗೆ. ಅಥವಾ ಯಾವುದಾದ್ರೂ ಲಾಟ್ರಿ ಹೊಡಿಬೋದು ನಿಮಗೆ, ಯಾರ್ದಾದ್ರೂ ದೊಡ್ಡ ಬಿಸ್ನೆಸ್ ಮ್ಯಾನ್ಗೆ, ದೊಡ್ಡ ಪೊಲಿಟಿಷಿಯನ್ಗೆ ನಿಮ್ಮನ್ನು ನೀವು ಇಷ್ಟ ಆಗ್ಬೋದು, ನಿಮ್ಮನ್ನು ಅಪಾಯಿಂಟ್ ಮಾಡ್ಬೋದು. ಈ ರೀತಿ ಯಾವುದು ಕೂಡ ಆಗುದಿಲ್ಲ ಅಂತಿಲ್ಲ. ನೀವು ಆ ಕಂಫರ್ಟ್ ಝೋನಿಂದ ಹೊರಗೆ ಬರಬೇಕು. ಯಾವುದು ಕೂಡ ಆಗುದಿಲ್ಲ, ಕಷ್ಟಪಟ್ಟರೆ ಮಾತ್ರ ಆಗುವುದು, ಆ ರೀತಿ ಏನಿಲ್ಲ. ಮೊದಲು ನಿಮಗೆ ಏನು ಬೇಕು, ಅಲ್ಟಿಮೇಟ್ ಆಗಿ ನಿಮ್ಗೆ ಏನು ಬೇಕು ಲೈಫಲ್ಲಿ, ಅದು ಎಷ್ಟೇ ದೊಡ್ಡ ಗೋಲ್ ಆಗಿರ್ಬೋದು, ಎಷ್ಟೇ ದೊಡ್ಡ ಆಗಿರ್ಬೋದು, ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದ್ದು ಕೂಡ ಆಗ್ಬೋದು. ಆದರೆ ನಿಮ್ಗೆ ಏನು ಬೇಕಾ ಅದನ್ನು ಪರ್ಟಿಕ್ಯುಲರ್ ಆಗಿ ಒಂದೇ ಅಲ್ಟಿಮೇಟ್ ಗೋಲನ್ನು ನೀವು ಮೊದಲು ಫಿಕ್ಸ್ ಮಾಡಬೇಕು ಮೈಂಡಲ್ಲಿ. ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಕ್ಲಿಯರಾಗಿ ಇಟ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ನಮಗೆ ಒಂದು ಮನೆ ಬೇಕಾದರೆ ಆ ಮನೆಯಲ್ಲಿ ಎಷ್ಟು ರೂಮ್ಸ್ ಇರಬೇಕು, ಅದರ ಲಿವಿಂಗ್ ರೂಮ್ ಹೇಗೆ ಇರಬೇಕು, ಅದರ ಕಿಚನ್ ಹೇಗಿರಬೇಕು, ಅದರ ಕಲರ್ ಹೇಗಿರಬೇಕು, ಬೆಡ್ರೂಮಿದ್ದು ಕಲರ್ ಹೇಗಿರಬೇಕು, ಅಲ್ಲಿ ಯಾವುದೆಲ್ಲ ವಸ್ತು ಇರಬೇಕು, ಈ ರೀತಿ ಪ್ರತಿಯೊಂದು ಪಿನ್ ಟು ಪಿನ್ ನಮಗೆ ಕರೆಕ್ಟ್ ಒಂದು ವಿಜುವಲೈಸೇಷನ್ ಇರಬೇಕು ತಲೆಯಲ್ಲಿ. ನಮಗೆ ಕರೆಕ್ಟ್ ಒಂದು ಏನು ಆಗಬೇಕಾ ಅದರ ಸ್ಪಷ್ಟ ಚಿತ್ರಣ ಇರಬೇಕು ನಮ್ಮ ತಲೆಯಲ್ಲಿ. ಆ ಏನು ಬೇಕಾ ನಿಮಗೆ ಅದರ ಬಗ್ಗೆ ಯೋಚನೆ ಮಾಡಬೇಕು, ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟದ್ದನ್ನೇ ಇನ್ಫಾರ್ಮೇಷನ್ ತಗೊಳ್ಬೇಕು, ಅದಕ್ಕೆ ಪ ಸಂಬಂಧಪಟ್ಟ ಮೂವೀಸನ್ನು, ವೀಡಿಯೋಸನ್ನು, ಅದಕ್ಕೆ ಸಂಬಂಧಪಟ್ಟ ವಾಯ್ಸನ್ನು ಎಲ್ಲ ಅದಕ್ಕೆ ಸಂಬಂಧಪಟ್ಟದ್ದನ್ನೇ ಕೇಳ್ತಾ ಇರಬೇಕು ನೀವು. ಅದರ ಸಂಬ ಅದಕ್ಕೆ ಸಂಬಂಧಪಟ್ಟದ್ದನ್ನೇ ಯೋಚಿಸ್ತಿರ್ಬೇಕು. ಈ ರೀತಿ ಮಾಡಿದರೆ ಅದು ಒಂದಲ್ಲ ಒಂದು ದಿವಸ ನಿಮ್ಮಲ್ಲಿ ಅದು ಮೆಟೀರಿಯಲೈಸೇಷನ್ ಆಗ್ತದೆ. ಬಹುಶಃ ಈ ಹಗಲ್ಗನಸು ಅಥವಾ ಇಮ್ಯಾಜಿನೇಷನ್ ಇದರ ಪವರ್ ನಿಮಗೆ ಗೊತ್ತೇ ಇಲ್ಲ ತುಂಬ ಜನಕ್ಕೆ. ಈ ಇಮ್ಯಾಜಿನೇಷನ್ ಎನ್ನುವುದುಂಟಲ್ಲ, ತುಂಬ ದೊಡ್ಡ ಸೀಕ್ರೆಟ್ ಅದು. ಯಾಕೆ ಅಂತ ಹೇಳಿದರೆ ಸಬ್ಕಾನ್ಷಿಯಸ್ ಮೈಂಡಿಗೆ ಸತ್ಯ ಮತ್ತು ಸುಳ್ಳಿನ ನಡುವಿನ ವ್ಯತ್ಯಾಸ ಗೊತ್ತಿರುವುದಿಲ್ಲ. ನೀವು ಯಾವುದನ್ನು ಕರೆಕ್ಟಾಗಿ ಇಮ್ಯಾಜಿನ್ ಮಾಡ್ತಾ ಹೋಗ್ತೀರಾ ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ ಸತ್ಯ ಅಂತ ತಗೊಳ್ತದೆ. ಈ ಸಬ್ಕಾನ್ಷಿಯಸ್ ಮೈಂಡ್ನ ಈ ವೀಕ್ನೆಸ್ಸನ್ನು ಅಥವಾ ಈ ಮೈನಸ್ ಪಾಯಿಂಟನ್ನು ನೀವು ಇಟ್ಕೊಂಡು ಸಬ್ಕಾನ್ಷಿಯಸ್ ಮೈಂಡಿಗೆ ನಿಮ್ಮ ಸಜೆಷನನ್ನು, ನಿಮ್ಮ ಇಮ್ಯಾಜಿನೇಷನನ್ನು, ನಿಮ್ಮ ಪ್ರಾರ್ಥನೆಯನ್ನು ಮುಟ್ಟಿಸಬೇಕಾದ್ರೆ ಮೊದಲೇ ಏನು ಮಾಡಬೇಕಾಗ್ತದೆ, ನಿಮ್ಮ ಕಾನ್ಷಿಯಸ್ ಮೈಂಡನ್ನು ನೀವು ಸ್ಲೀಪ್ ಮೋಡಿಗೆ ಹಾಕಬೇಕಾಗ್ತದೆ. ಕಾನ್ಷಿಯಸ್ ಮೈಂಡನ್ನು ಸ್ಲೀಪ್ ಮೋಡಿಗೆ ಹಾಕಿದ ಕೂಡಲೇ, ಕಾನ್ಷಿಯಸ್ ಮೈಂಡ್ ಒಪ್ಪಿಕೊಂಡ ಕೂಡಲೇ ನೀವು ಹೇಳುವ ಮಾತನ್ನು ಸಬ್ಕಾನ್ಷಿಯಸ್ ಮೈಂಡ್ ಇಮಿಡಿಯೇಟ್ ಅದನ್ನು ರಿಸೀವ್ ಮಾಡ್ತದೆ. ಆದರೆ ಕಾನ್ಷಿಯಸ್ ಮೈಂಡನ್ನು ಸ್ಲೀಪ್ ಮೋಡಿಗೆ ಹಾಕುವುದು ಹೇಗೆ? ಅದಕ್ಕೆ ನೀವು ಒಂದು ಧ್ಯಾನದ ಮೂಲಕ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ತುಂಬ ಟೈಮ್ ಧ್ಯಾನದಲ್ಲಿ.
ಅದರ ಬದಲು ನೀವು ಹಿಪ್ನೋಸಿಸ್ನ ಹೆಲ್ಪ್ ತಗೊಂಡ್ರೆ ಅಥವಾ ಯಾರ್ದಾದ್ರೂ ಹಿಪ್ನೋಟಿಕ್ ಎಕ್ಸ್ಪರ್ಟ್ನ ಹೆಲ್ಪ್ ತಗೊಂಡ್ರೆ ನಿಮಗೆ ಸುಲಭವಾಗಿ ಕಾನ್ಷಿಯಸ್ ಮೈಂಡನ್ನು ಸ್ಲೀಪ್ ಮೋಡಿಗೆ ಹಾಕಿ ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಗೆ ನೀವು ರೀಚ್ ಆಗ್ಬೋದು ಅಂತ ನೀವು ಕಲಿಬೋದು. ಮತ್ತು ಅದನ್ನು ಮನೆಯಲ್ಲಿ ಕೂಡ ನೀವು ಮಾಡ್ಬೋದು. ಇದು ಆಗದಿದ್ದರೆ ನೀವು ಏನು ಮಾಡಬೇಕು, ಮಲಗುವ ಮೊದಲು ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಆ ಸ್ವಲ್ಪ ಟೈಮ್ ಇರ್ತದಲ್ಲ, ಆ ಟೈಮಲ್ಲಿ ಆಲ್ಮೋಸ್ಟ್ ನಿಮ್ಮ ಕಾನ್ಷಿಯಸ್ ಮೈಂಡ್ ಸ್ಲೀಪ್ ಮೋಡಲ್ಲಿ ಇರ್ತದೆ, ಸಬ್ಕಾನ್ಷಿಯಸ್ ಮೈಂಡ್ ಓಪನ್ ಅಪ್ ಆಗಿರ್ತದೆ. ಆ ಟೈಮಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಹೇಳ್ಬೇಕು ಅಂತ ಹೇಳಿದರೆ ನೀವು ದೊಡ್ಡ ತಪ್ಪು ಮಾಡೋದು ಏನು ಗೊತ್ತಾ, ನೀವು ಪ್ರಾರ್ಥನೆ ಮಾಡುವಾಗ ನೀವೇನು ಹೇಳ್ತೀರಿ, ನನಗೆ ಅದು ಸಿಗಬೇಕು, ನನಗೆ ಅದಾಗಬೇಕು, ಇದಾಗಬೇಕು ಅಂತ ಹೇಳಿದರೆ ನೀವು ಫ್ಯೂಚರ್ ಟೆನ್ಸಲ್ಲಿ ಹೇಳ್ತೀರಿ. ಆ ರೀತಿ ಹೇಳ್ಬಾರ್ದು. ನೀವು ಏನು ನಿಮಗೆ ಬೇಕಲ್ಲ ಅದನ್ನು ನೀವು ಪರ್ಟಿಕ್ಯುಲರ್ ಆಗಿ ನೀವು ಅದನ್ನು ಅನುಭವಿಸಬೇಕು. ಆಲ್ರೆಡಿ ನಿಮಗೆ ಸಿಕ್ಕಿದೆ. ಆ ರೀತಿ ನಾನು ಜೀವನದಲ್ಲಿ ಏನು ಸಾಧಿಸಬೇಕಂತ ಇದ್ದೇನ ಅದು ನನಗೆ ಸ ಆಲ್ರೆಡಿ ನನಗೆ ಸಾಧನೆ ಆಗಿದೆ. ಆದ ನಂತರ ನನ್ನ ಫೀಲ್ ಹೇಗಿರ್ತದೆ, ಆಗ ನಮ್ಗೆ ಏನಾಗ್ತದೆ, ಕಾನ್ಷಿಯಸ್ ಮೈಂಡ್ ಅಡ್ಡ ಬರ್ತದೆ. ಕಾನ್ಷಿಯಸ್ ಮೈಂಡ್ ಏನು ಹೇಳ್ತದೆ, ಇಲ್ಲ ನೀನು ಅಚೀವ್ ಮಾಡಲಿಲ್ಲ, ನೀನು ಹೇಗೆ ಅಚೀವ್ ಮಾಡಿದ್ದು, ನಿನಗೆ ಇನ್ನು ಅಚೀವ್ ಆಗಲಿಲ್ಲ, ನಿನಗೆ ಅಷ್ಟು ದೊಡ್ಡ ಮನೆ ಸಿಗಲಿಲ್ಲ, ನಿನಗೆ ಅಂಥ ಗಾಡಿ ಸಿಗಲಿಲ್ಲ, ಈ ರೀತಿ ಎಲ್ಲ ಕಾನ್ಷಿಯಸ್ ಮೈಂಡ್ ಅಡ್ಡ ಬರ್ತದೆ. ಆಗ ನಾವು ಒಂದು ಟ್ರಿಕ್ಸನ್ನು ಯೂಸ್ ಮಾಡಬೇಕು. ಕಾನ್ಷಿಯಸ್ ಮೈಂಡಿಗೆ ನೇರವಾಗಿ ಹೇಳಬೇಕು. ಯಾವುದಾದ್ರೂ ನಮಗೆ ರಾಂಗ್ ಥಾಟ್ ಬಂದ ಕೂಡಲೇ ಅದಕ್ಕೆ ನಾವು ಹೇಳಬೇಕು, ನೀನು ಸುಮ್ಮನಿರು, ಸ್ಟಾಪು. ನಮ್ಮ ತಲೆಯಲ್ಲಿ ಏನೆಲ್ಲ ನೆಗೆಟಿವ್ ಥಿಂಕಿಂಗ್ ಬರ್ತಾ ಇರ್ತದಲ್ಲ, ಖಾಲಿ ಸ್ಟಾಪ್ ಅಂತ ಹೇಳಿದರೆ ಆಯಿತು, ಅದು ನಿಲ್ತದೆ. ಖಾಲಿ ನಮಗೆ ಅದರ ಮೇಲೆ ಕಮಾಂಡ್ ಹೇಗೆ ಮಾಡೋದು ಅದು ಗೊತ್ತಿಲ್ಲ, ಅಷ್ಟೇ ಪ್ರಾಬ್ಲಮ್. ಏನೆಲ್ಲ ಪಡೆಯಬೇಕಂತ ನಮ್ಮಲ್ಲಿ ಕ್ಲಿಯರ್ ಪಿಕ್ಚರ್ ಇದೆಯಲ್ಲ, ಅದರ ಮೇಲೆ ಮಾತ್ರ ನಮ್ಮ ಟಾರ್ಗೆಟ್ ಇಟ್ಕೊಳ್ಬೇಕು. ನಾವು ಅದು ಹೇಗೆ ಆಗ್ತದ, ಅದು ಹಾಗೆ ಆಗುವುದು ಹೇಗೆ, ನನಗೆ ಇಷ್ಟು ಇನ್ಕಮ್ ಇರುವುದು, ನಾನು ಹೇಗೆ ಅದನ್ನು ಅಚೀವ್ ಮಾಡೋದು, ಈ ರೀತಿಯೆಲ್ಲ ಥಿಂಕಿಂಗ್ ಮಾಡಲೇಬಾರ್ದು. ನಮಗೆ ಏನು ಬೇಕು ಅದನ್ನು ಮಾತ್ರ ಯೋಚನೆ ಮಾಡಬೇಕು. ಅದನ್ನು ಆಲ್ರೆಡಿ ನಾನು ಪಡೆದಿದ್ದೇನೆ ಆ ರೀತಿ ಫೀಲಿಂಗ್ ಮಾಡ್ತಾಡಬೇಕು. ನಾನು ಅದನ್ನು ಅಚೀವ್ ಮಾಡಿದ ನಂತರ ನನಗೆ ಈ ಪೋಸ್ಟಿಗೆ ನಾನು ಹೋದ ನಂತರ ಅಥವಾ ಇಂಥ ಗಾಡಿಯನ್ನು ತಗೊಂಡ ನಂತರ ನನಗೆ ಹೇಗೆ ಫೀಲ್ ಆಗ್ಬೋದು, ನಾನು ಅದನ್ನು ಹೇಗೆ ಡ್ರೈವ್ ಮಾಡಿಕೊಂಡು ಹೋಗ್ತೇನೆ, ಅಥವಾ ಆ ಒಂದು ಇಷ್ಟು ದೊಡ್ಡ ಮನೆಯನ್ನು ಕಟ್ಟಿಸಿದ ನಂತರ ನಾನು ಅದನ್ನು ಹೇಗೆ ಅಲ್ಲಿ ಕೂತಿರ್ತೇನೆ, ನನ್ನ ಸಂಬಂಧಿಕರೆಲ್ಲ ಬಂದಿರ್ತಾರೆ, ನನ್ನನ್ನು ನೋಡ್ತಿರ್ತಾರೆ, ಮಾತಾಡ್ತಿರ್ತಾರೆ, ನಾವು ಹೇಗೆ ಅದನ್ನು ಎಂಜಾಯ್ ಮಾಡ್ತೇವೆ, ಇದನ್ನೆಲ್ಲ ನಾವು ಇಮ್ಯಾಜಿನೇಷನ್ ಮಾಡ್ತಾ ಹೋಗಬೇಕು. ಅದೇ ಇದನ್ನೆಲ್ಲ ಹೇಳಿದ ಕೂಡಲೇ ಅದನ್ನೆಲ್ಲ ಯಾರು ಮಾಡ್ತಾರೆ ಆ ರೀತಿ ನಿಮ್ಮ ತಲೆಗೆ ಬರ್ಬೋದು. ನೋಡಿ, ಸುಮ್ಮನೆ ಕೂತಿರುವಾಗ ನಾವು ಯಾವ್ದ್ಯಾವುದೋ ಬೇಡದ್ದನ್ನೆಲ್ಲ ಯೋಚನೆ ಮಾಡ್ತಿರೋದಿಲ್ವಾ, ಅದರ ಅದರ ಬದಲು ಈ ಇಮ್ಯಾಜಿನೇಷನನ್ನು ಮಾಡ್ತಿರ್ಬೋದಲ್ಲ. ಒಂದು ಏನಂತ ಹೇಳಿದರೆ, ಬೇರೆಯವರಿಗೆ ಏನಾದರೂ ಒಳ್ಳೇದಾದರೆ ನಾವು ಖುಷಿ ಪಡಲಿಕ್ಕೆ ಕಲಿ ಕಲಿಬೇಕು. ಯಾರಾದರೂ ಒಳ್ಳೆ ಮನೆ ಮಾಡಿದರೆ, ಓ ತುಂಬ ಒಳ್ಳೆ ಮನೆ, ನನಗೆ ಕೂಡ ಅಂಥ ಒಂದು ಮನೆ ಬೇಕು, ಅಥವಾ ಯಾರಾದರೂ ಏನಾದರೂ ಅಚೀವ್ ಮಾಡಿದರೆ ತುಂಬ ಒಳ್ಳೆದಾಯಿತು ನನಗೆ ಅಂತ ಒಳಗಿಂದ ಫೀಲ್ ಮಾಡಬೇಕು ನಾವು ಅದನ್ನು. ನಿಜವಾಗಿ ನಮಗೆ ಅದು ಖುಷಿ ಆಗಬೇಕು. ಆಗ ನಮಗೆ ಕೂಡ ಅದೇ ಬೇಕಂತ ಆಗ್ತದೆ. ಅದರ ಬದಲು ಮನೆ ಮಾಡಿದವನಿಗೆ ಬೇರೆ ಏನಾದರೂ ಹೇಳಿದರೆ ಅಥವಾ ಕಮೆಂಟ್ ಮಾಡಿದರೆ ಅವನು ಹೇಗೆ ಲಾಸ್ ಆಗಬೇಕು, ಈ ರೀತಿ ಎಲ್ಲ ಮನಸ್ಸಲ್ಲಿ ಇದ್ದರೆ ನಮ್ಗೆ ಏನಾಗ್ತದೆ, ನಮಗೆ ಕೂಡ ಅದೇ ರೀತಿ ಆಗ್ತಾ ಹೋಗ್ತದೆ. ಯಾಕೆಂತ ಹೇಳಿದರೆ ಈ ಸ್ವರ್ಗ ನರಕ ಎನ್ನುವ ಕಾನ್ಸೆಪ್ಟ್ ಕೂಡ ಅದೇ, ಮನ ಪ್ರೀತಿಕರ ಸ್ವರ್ಗ ನ ನರಕಸ್ತದ್ವಿಪರ್ಯಾಯ. ಸ್ವರ್ಗ ನರಕ ಅಂತ ಹೇಳಿದ್ರೆ ಏನು ಗೊತ್ತಾ, ಸ್ವರ್ಗ ಅಂತ ಹೇಳಿದರೆ ಅಲ್ಲಿ ಏನಿರ್ತದೆ, ಎಲ್ಲ ಕ್ಲೀನಿಂಗ್ ಇರ್ತದೆ, ಒಳ್ಳೆ ಫೆಸಿಲಿಟಿ ಇರ್ತದೆ, ಯಾರು ಒಬ್ರಿಗೊಬ್ರು ದ್ವೇಷಿಸುವುದಿಲ್ಲ, ಅಲ್ಲಿ ಬಡತನ ಇರುವುದಿಲ್ಲ, ಎಲ್ಲ ಸ್ವರ್ಗ ಅಂತ ಹೇಳಿದರೆ ಆ ರೀತಿ. ನರಕ ಅಂತ ಹೇಳಿದರೆ ಏನು, ಅಲ್ಲಿ ಒಬ್ರಿಗೊಬ್ಬರು ನೋವು ಇರ್ತದೆ, ಸಂಕಷ್ಟ ಇರ್ತದೆ, ದುಃಖ ಇರ್ತದೆ. ಇದನ್ನೆಲ್ಲ ಕ್ರಿಯೇಟ್ ಮಾಡೋದು ಯಾರು ಹಾಗಾದರೆ? ನಾವು ಈ ಸಬ್ಕಾನ್ಷಿಯಸ್ ಮೈಂಡಿಗೆ ಈ ರೀತಿಯ ಫೀಡ್ ಮಾಡ್ತಾ ಇರ್ತೇವೆ. ನೋಡಿ, ಈಗ ಒಳ್ಳೆ ಬಟ್ಟೆ ಹಾಕೋದು, ಮೊದಲೆಲ್ಲ ಕ್ರಮ ಎಲ್ಲ ಇತ್ತು, ಏನು ಊಟ ಮಾಡುವಾಗ ಸ್ವಲ್ಪ ತುಪ್ಪ ಹಾಕಿ ಊಟ ಮಾಡೋದು, ಅಥವಾ ಮನೆಯಲ್ಲಿ ದೀಪ ಬೆಳಗ್ತಾ ಇರಬೇಕು, ಕತ್ತಲೆ ಮಾಡಬಾರ್ದು, ಅಥವಾ ಸ್ನಾನ ಮಾಡಿ ಒಳ್ಳೆ ಬಟ್ಟೆ ಹಾಕಬೇಕು, ನಿತ್ಯ ಸ್ನಾನ ಮಾಡಬೇಕು, ಈ ರೀತಿ ಎಲ್ಲ ಹೇಳಿದ್ದು ಯಾಕೆ ಅಂತ ಹೇಳಿದರೆ, ನಾವು ಈ ರೀತಿ ಎಲ್ಲ ಮಾಡಿದಾಗ ಸಬ್ಕಾನ್ಷಿಯಸ್ ಮೈಂಡ್ಗೆ ಸಿಗ್ನಲ್ ಹೋಗ್ತದೆ, ಇವನಿಗೆ ಇಂಥದ್ದೆಲ್ಲ ಬೇಕು, ಕ್ಲೀನಿಂಗ್ ಬೇಕು, ಒಳ್ಳೇದು ಬೇಕು, ಬೇರೆಯವರನ್ನು ಪ್ರೀತಿಸ್ತಾನೆ, ಅವನಿಗೆ ಪ್ರೀತಿ ಬೇಕು, ಅದರ ಅರ್ಥ ಅಂದರೆ ನಾವು ಏನು ಬೀಜ ಹಾಕ್ತೇವೋ ಅದೇ ರೀತಿಯ ಫಲ ಬರೋದಲ್ಲ, ಅದೇ ರೀತಿ. ಅದರ ಬದಲು ನಾವು ಕ್ಲೀನಿಂಗ್ ಇಲ್ಲದಿದ್ದರೆ, ಹರಿದ ಬಟ್ಟೆ ಹಾಕಿದರೆ, ಅಥವಾ ಬೇರೆಯವರನ್ನು ದ್ವೇಷಿಸ್ತಾ ಇದ್ದರೆ, ಬೇರೆಯವರ ಬಗ್ಗೆ ಚಾಡಿ ಹೇಳ್ತಿದ್ರೆ, ಈ ರೀತಿ ಬೇರೆಯವರ ನೋವನ್ನು ಬಯಸ್ತಿದ್ರೆ, ಈ ರೀತಿ ಎಲ್ಲ ಮಾಡಿದರೆ ನಮಗೆ ಕೂಡ ಅದು ರಿಟರ್ನ್ ಅದೇ ರೀತಿ ಬರ್ತಾ ಇರ್ತದೆ. ಆ ನರಕ ಸ್ವರ್ಗ ಅಂತ ಹೇಳೋದು ನಾವೇ ಕ್ರಿಯೇಟ್ ಮಾಡುವಂಥದ್ದು. ನಮ್ಮ ಕೈಗೆ ಕೂಡ ಹಾಗೆ, ಕೈ ತುಂಬ ನೈಸ್ ಇರಬೇಕು, ಯಾವುದಾದ್ರೂ ಕ್ರೀಮ್ ಹಾಕಿರಬೇಕು ಕೈಗೆ, ಪದೇ ಪದೇ ಕ್ರೀಮ್ ಹಾಕ್ತಾ ಇರಬೇಕು, ಅಥವಾ ಯಾವುದಾದ್ರು ತುಪ್ಪ ಸವರ್ತಾ ಇರಬೇಕು. ಆಗ ಕೈ ತುಂಬ ಸ್ಮೂತ್ ಆಗಿರ್ತದೆ. ಕೈ ಸ್ಮೂತ್ ಆದ ಕೂಡಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಯಾವ ಸಿಗ್ನಲ್ ಹೋಗ್ತದೆ, ಇವನಿಗೆ ಆರಾಮದಲ್ಲಿ ಕೂತಿರಬೇಕು. ಆದ ಕಾರಣ ನಿಮ್ಗೆ ಏನು ಬೇಕಾ ಅದರ ಬಗ್ಗೆ ಮಾತ್ರ ಯೋಚಿಸಿ, ಅದ್ರ ಬಗ್ಗೆ ಮಾತ್ರ ಮಾತಾಡಿ, ಯಾವುದು ಬೇಡವೋ ಅದ್ರ ಬಗ್ಗೆ ಯೋಚಿಸ್ಲಿಕ್ಕೆ ಹೋಗಬೇಡಿ, ಮಾತಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಕೆಲವರಿಗೆ ಒಂದು ಅಭ್ಯಾಸ ಇರ್ತದೆ, ತುಂಬ ಬೇಸರದ ಪದ್ಯ ಕೇಳುವುದು, ಅಥವಾ ಕೆಲವು ಬಡತನನ ಬಡತನವನ್ನು ವೈಭವೀಕರಿಸಿ ಎಲ್ಲ ಪದ್ಯ ಬಂದಿರ್ತದೆ, ಅದನ್ನು ಎಂಜಾಯ್ ಮಾಡ್ತಾ ಇರ್ತಾರೆ ಕೆಲವರು, ತುಂಬ ಕಷ್ಟದ ಕಥೆಯನ್ನು, ಬಡತನದ ಸಿನಿಮಾವನ್ನು, ಇದನ್ನೆಲ್ಲ ಇದೆಲ್ಲ ನೋಡ್ಲಿಕ್ಕೆ ಹೋಗ್ಬಾರ್ದು. ಇದೆಲ್ಲ ನೋಡಿದ ಕೂಡಲೇ ನಮಗೆ ಅಂಥದ್ದೇ ಅಟ್ರಾಕ್ಟ್ ಆಗ್ತಾ ಹೋಗ್ತದೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ, ಅಂಥದ್ದೇ ಸಿಗ್ನಲ್ ಹೋಗ್ತಾ ಇರ್ತದೆ ನಮಗೆ, ಇದು ಅದು ಬೇಕು, ನಾವು ಅದನ್ನು ಎಂಜಾಯ್ ಮಾಡ್ತಿದ್ದೇವೆ ಅಂತ. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಲೈಫಲ್ಲಿ ನೀವು ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮ್ಮ ಲೈಫು ಈ ರೀತಿ ಈಗ ಇರುವ ರೀತಿ ಇರುವುದೇ ಇಲ್ಲ. ನಿಮ್ಮ ಲೈಫಲ್ಲಿ ಏನೆಲ್ಲ ನೀವು ಸಾಧಿಸಬೇಕಂತ ಇದ್ದೀರಾ ಅದನ್ನೆಲ್ಲ ಡೆಫಿನೆಟ್ಲಿ ನೀವು ಸಾಧಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನು ಹೊಸ ಸಬ್ಜೆಕ್ಟ್ನೊಟ್ಟಿಗೆ ಪುನಃ ಒಂದು ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.